Hi friends, very good morning, welcome back to my YouTube channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಏನಪ್ಪ ಇವತ್ತಿನ ವ್ಲಾಗ್ನ ವಿಶೇಷತೆ ಅಂತ ಹೇಳ್ಬೋದು. ಎಸ್, ತುಂಬಾ ಸ್ಪೆಷಲ್ ಅಂತಲೇ ಹೇಳ್ಬೋದು. ಶ್ರೀ ಆದಿಶಕ್ತಿ ಅರಸಮ್ಮ ದೇವಿ ಬಗ್ಗೆ ನಾನು ಒಂದು ಚಿಕ್ಕದಾಗಿ ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡು ಬಂದಿದ್ದೀನಿ. ಆದಿಶಕ್ತಿ ಅರಸಮ್ಮ ದೇವಿ ಬಂದು ತಿರುಮಲ ಸ್ವಾಮಿ ಪುಣ್ಯಕ್ಷೇತ್ರ ಅಂತ ಇದೆ. ಬೆಟ್ಟದ ಕೋಟೆ ಗ್ರಾಮ, ಬೆಳಗುಂದ ಅಂಚೆ, ಬೆಳ್ಳೂರು ಹೋಬಳಿ, ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆಯಲ್ಲಿ ಈ ದೇವಸ್ಥಾನ ಇರುವಂಥದ್ದು. ತುಂಬ ಅದ್ಧೂರಿಯಾಗಿ ಜಾತ್ರೆ ಮಹೋತ್ಸವನ ನೆರವೇರಿಸ್ತಾ ಇದ್ದಾರೆ. ನಿಮಗೆ ಅಡ್ರೆಸ್ ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದೀನಿ. ನೀವು ಯಾ ಈ ತಾಯಿಯ ಮನೆ ದೇವರಾಗಿದ್ದರೆ ಖಂಡಿತ ಹೋಗಿ ವಿಸಿಟ್ ಮಾಡ್ಬೋದು. ಈ ತಾಯಿ ಬಗ್ಗೆ ಮಾತಾಡಲಿಕ್ಕೆ ಪದಗಳೇ ಇಲ್ಲ, ಅಷ್ಟು ಪವರ್ಫುಲ್ ದೇವರು ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಜಾತ್ರಾ ಮಹೋತ್ಸವ ನಡೀತಾ ಇದೆ ಹದಿನಾರನೇ ತಾರೀಕು ಮತ್ತು ಹದಿನೇಳನೇ ತಾರೀಕು, ಭಾನುವಾರ ಸೋಮವಾರ. ನೀವು ಹೋಗಿ ಒಂದು ಸತಿ ವಿಸಿಟ್ ಮಾಡಿ. ನೀವು ಈ ಮನೆ ದೇವರು ಆರಾಧಕರಾಗಿದ್ದರೆ ಖಂಡಿತವಾಗ್ಲೂ ಮನೆ ದೇವರು ಅಂತಲ್ಲ, ಯಾರು ಬೇಕಾದರೂ ಹೋಗಿ ಒಂದು ಸತಿ ಭಕ್ತಿ ಇಟ್ಟು ಹೋಗಿ ನೋಡಿ ಬನ್ನಿ. ತುಂಬಾ ಪವರ್ಫುಲ್ ಆದಂಥ ದೇವಸ್ಥಾನ ಅಂತಲೇ ಹೇಳ್ಬೋದು. ಎರಡು ದಿನ ಅದ್ಧೂರಿಯಾಗಿ ಜಾತ್ರಾ ಮಹೋತ್ಸವನ ನೆರವೇರಿಸಲಾಗ್ತಿದೆ. ತುಂಬಾ ಎಲ್ಲ ರೀತಿಯ ಒಂದು ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ದಾರೆ. ಕೊಂಡ ಮತ್ತು ಮೆರವಣಿಗೆ ಇನ್ನೂ ಮುಂತಾದವುಗಳ ಪ್ರೋಗ್ರಾಮ್ಗಳನ್ನೂ ಕೂಡ ಇಟ್ಕೊಂಡಿದ್ದಾರೆ. ಈ ದೇವಿ ಬಗ್ಗೆ ಹೇಳಲೇಬೇಕು, ತುಂಬ ನಂಬಿಕೆ ಇರುವಂಥ ದೇವರು. ಜಾತ್ರೆ ಮಹೋತ್ಸವ ಇದೆ, ಹಾಗಾಗಿ ನನಗೆ ಈ ಜಾತ್ರೆ ಬಗ್ಗೆ ಕೆಲವರು ಜನಕ್ಕೆ ಗೊತ್ತಾಗಲಿ, ಗೊತ್ತಾಗಿ ಜ ತಾಯಿಯ ದರ್ಶನ ಪಡೀಲಿ ಅನ್ನೋ ಕಾರಣಕ್ಕೆ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಆ್ಯಂಡ್ ಈ ದೇವ್ರ ಬಗ್ಗೆ ಆ್ಯಕ್ಚುಲಿ ನಿಜವಾಗ್ಲೂ ನೀವು ಸತ್ಯ ತಿಳಿಬೇಕು ಅಂದರೆ ಒಂದು ಸತಿ ಹೋಗಿ ವಿಸಿಟ್ ಮಾಡಿ ತಾಯಿ ದರ್ಶನ ಮಾಡಿ ಅಂತ ಎಲ್ಲರಲ್ಲೂ ನಾನು ಸವಿನಯ ಪ್ರಾರ್ಥನೆ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ.
ಸೊ ಫ್ರೆಂಡ್ಸ್, ಹೇಗಿತ್ತು ನೋಡಿದ್ರಿ ಅಲ್ವಾ? ತುಂಬಾ ಖುಷಿ ಆಗ್ತಾಯಿದೆ ನನಗಂತೂ. ಒಂದು ಒಂದು ಟೈಮು ನಾನು ಈ ದೇವಸ್ಥಾನಕ್ಕೆ ಹೋಗಿ ವಿಸಿಟ್ ಮಾಡಬೇಕು ಅಂತ ನನಗೂ ಕೂಡ ತುಂಬಾ ಆಸೆ ಆಗ್ತಾಯಿದೆ. ನೀವು ಹತ್ರದಲ್ಲಿರೋರು ದಯವಿಟ್ಟು ಮಿಸ್ ಮಾಡ್ಕೊಳ್ಬೇಡಿ, ಖಂಡಿತವಾಗ್ಲೂ ಹೋಗಿ ಬನ್ನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಮ್ಮ ನೆಚ್ಚಿನ ಫಿಲ್ಮ್ ಹೀರೋಯಿನ್ ಆಗಿರುವಂಥ ಅಮೂಲ್ಯ ಅವ್ರಿಗೂ ಕೂಡ ಇದು ಮನೆ ದೇವರು ಅಂತಲೇ ಹೇಳ್ಬೋದು. ಅವರು ಕೂಡ ಹೋಗಿ ವಿಸಿಟ್ ಮಾಡಿ ದೇವರ ದರ್ಶನ ಮಾಡಿಕೊಂಡು ಬರ್ತಾ ಇರ್ತಾರೆ. ಗಣ್ಯ ವ್ಯಕ್ತಿಗಳು ಕೂಡ ಇಲ್ಲಿ ಬಂದು ಆಗಮಿಸಿ ದೇವರ ದರ್ಶನಗಳು ಕೂಡ ಮಾಡ್ತಾ ಇರ್ತಾರೆ. ನನಗಂತೂ ಕ್ಯೂರಿಯಾಸಿಟಿ ತಡ್ಕೊಳ್ಳಿಕ್ಕೆ ಆಗ್ತಿಲ್ಲ. ನಾನು ಎಡಿಟಿಂಗ್ ಮಾಡ್ತಾಯಿದ್ರೆ ಆ ದೇವ್ರನ್ನ ನಿಜವಾಗ್ಲೂ ನನಗೆ ಏನು ಹೇಳ್ತಾರೆ, ಮೈ ಜುಮ್ ಅನ್ನಿಸ್ತಾ ಇದೆ, ಅಷ್ಟು ರೋಮಾಂಚನ ಆಗ್ತಾಯಿದೆ ತಾಯಿ ನೆನೆಸ್ಕೊಂಡು. ನಿಜವಾಗ್ಲೂ ಹತ್ರದಲ್ಲಿರೋರು ಬೆಟ್ಟದಕೋಟೆ ಗ್ರಾಮ, ಬಿಳಗುಂದ ಅಂಚೆ, ಬೆಳ್ಳೂರು ಹೋಬಳಿ, ನಾಗಮಂಗಲ, ಮಂಡ್ಯ ಜಿಲ್ಲೆಯಲ್ಲಿ ಯಾರ್ಯಾರಿದ್ದೀರೋ ಹೋಗಿ ದೇವರ ದರ್ಶನ ಮಾಡ್ಕೊಂಡು ಬನ್ನಿ. ಅಡ್ರೆಸ್ನ ನಾನಿಲ್ಲಿ ಮೆನ್ಷನ್ ಮಾಡಿದ್ದೀನಿ, ಖಂಡಿತವಾಗ್ಲೂ ಹೋಗಿ ವಿಸಿಟ್ ಮಾಡಿ ಫ್ರೆಂಡ್ಸ್. ದೇವರ ದರ್ಶನವನ್ನು ನೀವು ಪಡ್ಕೊಳ್ಳಿ, ನಾ ಭಾಗ್ಯ ನಿಮ್ಮದಾಗಿಸ್ಕೊಳ್ಳಿ. Thank you for watching. Love you all. Bye.